ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ ರಾಠೋಡ್.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಪಟ್ಟಣದಲ್ಲಿರುವಂತಹ ಟಿಪ್ಪು ಸುಲ್ತಾನ್ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ ಪೂಜೆಯನ್ನ ಸಲ್ಲಿಸಲಾಯಿತು. ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಮಾಡಲಾಯಿತು. ನರಿಯಂತೆ ನೂರು ವರ್ಷ ಬಾಳುವುದಕ್ಕಿಂತ ಹುಲಿಯಂತೆ ಒಂದೇ ಒಂದು ದಿನ ಬಾಳ್ಬೇಕು ಅಂತ ಹೇಳಿದ ಮಹಾನ್ ದೊರೆ ಟಿಪ್ಪು ಸುಲ್ತಾನ್ ಬ್ರಿಟಿಷರೊಡನೆ ಹೋರಾಡಿದಂತಹ ಕೆಚ್ಚೆದೆ ವೀರ, ನಮ್ಮ ಭಾರತಕ್ಕೆ ಒಂದು ರಾಕೆಟ್ ಟೆಕ್ನಾಲಜಿಯನ್ನ ತಂದುಕೊಟ್ಟಂತಹ ಮಹಾನ್ ಹಾಗೂ ರೈತರಿಗೆ ಭೂಮಿ ಹಂಚಿದಂತಹ ಹಾಗೂ ಶೃಂಗೇರಿ ಶಾರದಾಂಬೆಯ ದೇವಸ್ಥಾನಕ್ಕೆ ರಕ್ಷಣೆ ಮಾಡಿದಂತಹ ವೀರ, ಬ್ರಿಟಿಷರಿಗೆ ಭಾರತದಿಂದ ಓಡಿಸಿದಂತಹ ಶೂರ ಮತ್ತು ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಕಾರ್ಯಕ್ರಮದಲ್ಲಿ ಆಚರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಸಂಯುಕ್ತ ಒಂದು ಸಂಯುಕ್ತ ರಂಗ ತಾಲೂಕು ಅಧ್ಯಕ್ಷ ರಸೂಲ್ ಬೆನ್ನೂರ್ ಮತ್ತು ಅಬ್ದುಲ್ ಸುಬಾನ್ ಅಲಿ ಡೆಕ್ಕನ್ ಟಿಪ್ಪು ಸುಲ್ತಾನ್ ಇವರ ಜೀವನದ ಕುರಿತು ಮಾತನಾಡಿದರು. ಅಬ್ದುಲ್ ಹಮೀದ್ ಡಕ್ಕನ್, ಬಾಬು ಹವಲ್ದಾರ್, ಹುಸೇನ್ ಸಾಬ್ ಕಕ್ಕಲದೊಡ್ಡಿ ಮತ್ತು ರಂಜಾನ್ ಸಾಬ್ ಕುರೋಶಿ, ಹುಸೇನ್ ಸಾಬ್ ನದಾಫ್, ಪಟ್ಟಣ ಪಂಚಾಯಿತಿ ಸದಸ್ಯರಾದಂತಹ ಕಾಸಿಂ ಸಾಬ್ ಚೌಧರಿ, ಕಾಶಾ ಖಾಜಾ ಪಟೇಲ್ ಮತ್ತು ಬಿಳವಾರ ಸುನ್ನಿ ಖಬರ್ಸ್ತಾನ್ ಅಧ್ಯಕ್ಷರಾದಂತಹ ಇಸ್ಮಾಯಿಲ್ ಬೆಣ್ಣಿ ಮತ್ತು ಲತೀಫ್ ನದಾಫ್, ನಬಿ ಪಟೇಲ್ ಯಾತ್ನೂರ್, ಸೈಯದ್ ಕೋಳೂರ್ ಮತ್ತು ಮೈಬೂಬ್ ಬೆನ್ನೂರ್ ಮತ್ತು ಅಬ್ದುಲ್ ಖಾದರ್ ಬೆನ್ನೂರ್, ಸದ್ದಾಂ ಕೆಎಂಸಿ, ರಾಜು ಅವರಾದಿ, ಖಾದರ್ ಬೆಕ್ಕಿನಹಾಳ್ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ರಾಜು ಅವರಾದಿ, A nine news, Hunasagi.
ಏನಪ್ಪ ಅಂದ್ರ ಹಿಂದೂ ದೇವಸ್ಥಾನ ಕಟ್ಟಿದಂತ ಒಬ್ಬ ವೀರ ಯಾರಂದ್ರೆ ಟಿಪ್ಪು ಸುಲ್ತಾನ್ ಅಂತ ಹೇಳ್ತೀವಿ ನಾವು. ಸುಮಾರು ದೇವಸ್ಥಾನ ಕಟ್ಟಿದ್ದಾನೆ ಅವರು. ಹೀಗಾಗಿ ಎಲ್ಲರೂ ಕೂಡ ಸ್ನೇಹದಿಂದ ಪ್ರೀತಿಯಿಂದ ಈ ನಾಡಿನಲ್ಲಿ ಬಾಳೋಣ. ನಾವೇನು ತಗೊಂಡೋಗಲ್ಲ ಹೋಗ್ಬೇಕಾದ್ರೆ ಯಾರು ಟಿಪ್ಪು ಸುಲ್ತಾನ್ ಆಗಕ್ಕಾಗಲ್ಲ, ಸಂಗೊಳ್ಳಿ ರಾಯಣ್ಣ ಆಗಕ್ಕಾಗಲ್ಲ, ರಾಣಿ ಚೆನ್ನಮ್ಮ ಆಗಕ್ಕಾಗಲ್ಲ. ಏನಂದ್ರೆ ಅವರು ಹಾಕಿಕೊಟ್ಟಂತ ದಾರಿಯಲ್ಲಿ ಅವ್ರು ಬಿಟ್ಟು ಹೋಗ ಹೋಗಿದಂತ ಕೆಲವು ಏನು ಇತಿಹಾಸ ಇದೆ, ಅದ್ರ ಅದರ ಅದರಲ್ಲಿ ನಡಿಬೇಕಾಗತ್ತೆ ನಾವು. ಯಾಕೆ ಅವ್ರ ಜೊತೆ ಯಾರಾಗಕ್ಕಾಗಲ್ಲ. ಅವ್ರು ಹಾಕೊಟ್ಟ ದಾರಿನೆಲ್ಲ ನಡೆಯೋಣ, ಎಲ್ಲರೂ ಬಾಳೋಣ ಅಂತ ಹೇಳುತ್ತಾ ಈ ಒಂದು ಜಯಂತಿ ನನಗೆ ಕರೆದು ಮಾತನಾಡೋಕೆ ಕೊಟ್ಟಂತ ಎಲ್ರಿಗೂ ನನ್ನ ಕೈ ಮುಗಿದು ನನ್ನ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಟಿಪ್ಪು ಸುಲ್ತಾನರಿಗೆ ಸಿಗುವಂತ ಗೌರವ ಈ ಈ ನಮ್ಮ ದೇಶದಲ್ಲಿ ಸಿಗ್ತಾ ಇಲ್ಲ. ಅನೇಕ ಜನರನ್ನು ನೋಡ್ತೀವಿ ನಾವು. ಮೊದಲು ಬ್ರಿಟಿಷರ ಅಡಿಯಲ್ಲಿ ಇದ್ದುಕೊಂಡು ಯಾವಾಗ ಅವರ ರಾಜ್ಯವನ್ನು ಕಬಳಿಕೆ ಮಾಡುವ ಟೈಮ್ನಲ್ಲಿ ಅವರ ವಿರುದ್ಧ ಹೋರಾಡಿದರು, ಅವರಿಗೆಲ್ಲ ಸಹ ಏನ್ ಮಾಡಿಬಿಟ್ಟರು ಅವರು ಒಳ್ಳೆ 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 ಸ್ಥಾನವನ್ನು ಕೊಟ್ಟರು. ಟಿಪ್ಪು ಸುಲ್ತಾನ್ ಅವರಿಗೆ ಒಂದು ಜಯಂತಿ ಆಚರಿಸಲಿಕ್ಕೂ ಸಹ ಇವರು ಇದು ಮಾಡಲಿಲ್ಲ. ಆಮೇಲೆ ದೇವನಹಳ್ಳಿಯಲ್ಲಿ ವಿಮಾನ ನಿಲ್ದಾಣ ಮಾಡಿದ್ದು ಮಾಡಿದ್ರು ಸಹ ಅದಕ್ಕೆ ಅಪೋಸಿಟ್ ಮಾಡಿದ್ರು. ಯಾಕೆ ಮಾಡಿದ್ರು? ನಮ್ಮಲ್ಲಿರುವ ಒಡಕು. ಅವರು ಒಂದಾಗಿದ್ರು, ನಾವು ಒಡಕಾಗಿದ್ದೀವಿ. ಅವ್ರು ನಾಲ್ಕು ನಾಲ್ಕು ಮಂದಿ ಆ ಕಡೆ, ನಾಲ್ಕು ಮಂದಿ ಈ ಕಡೆ, ನಾಲ್ಕು ಮಂದಿ ಆ ಕಡೆ, ಅವ್ರು ಇವ್ರದ್ದು ಇವ್ರು ಮಾತಾಡೋದು, ಇವ್ರು ಇವ್ರದ್ದು ಅವ್ರು ಮಾತಾಡೋದು. ಇಲ್ಲ ಅಂತಂದ್ರೆ ದೇವನಹಳ್ಳಿಯಲ್ಲಿ ವಿಮಾನ ನಿಲ್ದಾಣದ ಹೆಸರನ್ನು ಟಿಪ್ಪು ಸುಲ್ತಾನ್ ಅವರ ಹೆಸರಿನಲ್ಲಿ ಇಡಬೇಕಾಗಿತ್ತು. ಯಾಕಂದ್ರೆ ಅವರ ಜನ್ಮಸ್ಥಾನ ಅದು. ಇದೇ ತರ ಜನ್ಮ ಅವರ ಜಯಂತಿ ಆಚರಣೆ ಮಾಡುವಾಗ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಅದನ್ನ ಜಯಂತಿ ಚಾಲೂ ಮಾಡಿತ್ತು, ಮತ್ತು ಬೇರೆ ಗೌರ್ಮೆಂಟ್ ಬಂದಾಗ ಅದನ್ನು ಬಂದ್ ಮಾಡಿತ್ತು. ಅವಾಗ ನಮ್ಮಲ್ಲಿ ಒಡಕಿರುವ ಕಾರಣ ನಾವು ಹೋರಾಟ ಮಾಡ್ಲಿಕ್ಕಾಗ್ಲಿಲ್ಲ. ಹೋರಾಟ ಮಾಡಿದ್ರೆ ಎಲ್ಲಿ ನಮ್ಮ ಸ್ಥಾನ ಹೋಗ್ತಾ ಅಂತ ತಿಳ್ಕೊಂಡು ನಾವು ನಾವು ಒಬ್ರಿಗೊಬ್ರಿಗೆ ಅನ್ಕೊಂತ ಹಿಂದ್ ಸರಿದು ಬಿಟ್ವಿ. ಆದರೆ ಇದೇ ತರ ಟಿಪ್ಪು ಸುಲ್ತಾನ್ ಅವರಿಗೆ ಅಂತ ಸಿಗುವಂತ ಗೌರವ ಆ ಸಿಗಬೇಕಾಯ್ತಂದ್ರೆ ನಾವೇನ್ ಮಾಡ್ಬೇಕು? ಅವರ ಇತಿಹಾಸವನ್ನ ಸರಿಯಾಗಿ ಓದ್ಕೋಬೇಕು. ಅವರು ತನ್ನ ಸ್ವಾತಂತ್ರ್ಯಕ್ಕಾಗಿ, ತನ್ನ ರಾಜ್ಯ ಸ್ವತಂತ್ರವಾಗಿ ಉಳಿಬೇಕಂತ ತಿಳ್ಕೊಂಡು ತನ್ನ ಇಬ್ಬರು ಮಕ್ಕಳನ್ನು ಸಹ ಒತ್ತೆಯಾಗಿಟ್ರು. ಆದರೆ ನಮ್ಮ ಇಡೀ ದೇಶದಲ್ಲಿ ತನ್ನ ಮಕ್ಕಳನ್ನು ಒತ್ತೆ ಇಟ್ಟು ಸ್ವತಂತ್ರಕ್ಕಾಗಿ ಹೋರಾಡಿರುವಂತ ಮತ್ಯಾವೊಬ್ಬನೂ ಸಹ ಸಿಗುವುದಿಲ್ಲ. ನಾವು ನೋಡ್ಕೊಂತ ಹೋದ್ರೆ, ಇತಿಹಾಸವನ್ನು ಕೆದ್ಕೊಂತ ಹೋದ್ರೆ, ನೋಡ್ಕೊಂತ ಹೋದ್ರೆ ನೋಡ್ಕೊಂತ ಹೋದ್ರೆ ಪ್ಲಾಸಿಯ ಕದನದಲ್ಲಿ ನೋಡಿದ್ರು ಸಹ ಸಿರಾಜುದ್ದೌಲಾ ಅವರು ಸಹ ಸೊಲ್ಲಿಕ್ಕೆ ಕಾರಣ ಏನು? ನಮ್ಮಲ್ಲಿರುವಂತ ಒಡಕು. ಆಮೇಲೆ ಹದಿನೆಂಟುನೂರ ಐವತ್ತೇಳರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಆಯಿತು. ಅವಾಗ ಎಲ್ಲ ನಮ್ಮ ಇಡೀ ಭಾರತದ ಜನರು ಯಾರನ್ನ ಆಚರಿಸಿ, ನಾಯಕನನ್ನಾಗಿ ಯಾರನ್ನ ಆಚರಿಸಿದ್ರು? ಬಹತ್ ಮೊಘಲ್ ದೊರೆ ಬಹದ್ದೂರ್ ಶಾ ಜಫರನ್ನ ಆಚರಿಸಿದ್ರು. ಯಾಕಂದ್ರೆ ಇವರಿದ್ರೆ ನಮಗೆ ಸ್ವತಂತ್ರ ಸಿಗ್ಬೋದು.
ಟಿಪ್ಪು ಸುಲ್ತಾನ್ ಅವರ ಮತ್ತೆ ಕನ್ನಂಬಾಡಿ ಕಟ್ಟೆ ನೀಲಿ ನಕಾಶೆ ತಂದಿಟ್ಟು ಟಿಪ್ಪು ಸುಲ್ತಾನ್ ಕೆ ಆರ್ ಎಸ್ ಡ್ಯಾಮಿಗೆ ಇಂಥ ಎಲ್ಲ ಒಳ್ಳೆ ಕೆಲಸ ಮಾಡ್ಯಾರ. ಟಿಪ್ಪು ಸುಲ್ತಾನ್ ಅವರ ಏನೇನು ಮಾಡ್ರ ಅಂತೇಳಿ ಎಲ್ಲರೂ ನಾವು ನೋಡಿ ಜಯಂತಿ ಮಾಡೋದು ಅಷ್ಟೇ ಅಲ್ಲ, ಅವ್ರದ್ದು ಏನೇನೋ ಚರಿತ್ರೆ ಐತೆ ಅಂದ್ರೆ ನಾ ಯುವಕರು ಮುಂದೆ ಪೀಳಿಗೆಗೆ ಅವ್ರು ಫಾಲೋ ಮಾಡ್ಬೇಕಂತೇಳಿ ನಾ ಹೇಳ್ತೀನಿ. ಮತ್ತೆ ಅದೆಲ್ಲ ಟಿಪ್ಪು ಸುಲ್ತಾನ್ ಅವರು ಸುಮಾರು ಒಂದು ಐದು ನೂರು ಒಂದು ಸಂಸ್ಥಾನ ಇದ್ದು ರಾಜರದು. ಅವಾಗ ಇದ್ದಾಗ ನಮ್ಮ ಭಾರತಕ್ಕೆ ಬಂದಾಗ ಬ್ರಿಟಿಷರ್ ಏನ್ ಮಾಡ್ತಿದ್ರಪ್ಪ ಅಂದ್ರ, ಟಿಪ್ಪು ಸುಲ್ತಾನ್ ಅವ್ರನ್ನ ಒಬ್ಬರು ಸೋಲಿಸಿದ್ರು ಇಡೀ ನಾವು ಭಾರತವನ್ನೇ ಗೆದ್ದಿದ್ದೀನಿ ಅಂದ್ರ ಟಿಪ್ಪು ಸುಲ್ತಾನ್ ಅವರ ಶಕ್ತಿ ಅವರ ಸಾಮರ್ಥ್ಯ ಹೆಂಗಿತ್ತಂತ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು ಯುವಕರು. ಟಿಪ್ಪು ಸುಲ್ತಾನ್ ಒಬ್ಬರೇ ಅವ್ರನ್ನ ಸದೆ ಬಡದ್ರ ಇಡೀ ಭಾರತವನ್ನು ಗೆತ್ತಿವಂತ ಅವ್ರ ಬಳಿ ಬ್ರಿಟಿಷರ ಬಳಿ ಛಲ ಇತ್ತಪ್ಪ ಅಂದ್ರ, ಯಾಕಂದ್ರೆ ಟಿಪ್ಪು ಸುಲ್ತಾನ್ ಅವ್ರ ಬಳಿ ಯುದ್ಧ ತಂತ್ರ ಹೆಂಗಂದ್ರ ರಾಕೆಟ್ ತಯಾರು ಮಾಡ್ತಿದ್ರು ಅವರು. ಲಕ್ಷಾನುಗಟ್ಲೆ ಸೈನಿಕರು ಬಂದ್ರ ಟಿಪ್ಪು ಸುಲ್ತಾನ್ ಅವರು ಹತ್ತು ಸಾವಿರ ಸೈನಿಕರು ಇದ್ರು ಒಂದು ರಾಕೆಟ್ಲಿಂದ ಅವ್ರನ್ನೆಲ್ಲರೂ ಸದೆ ಬಡಿಯುವಂತ ಶಕ್ತಿ ಮೈಸೂರಲ್ಲಿ ಟಿಪ್ಪು ಸುಲ್ತಾನ್ ಅವ್ರಿಗಿತ್ತು. ಅದಕ್ಕೆ ನಾವ್ ಹೇಳೋದು ಟಿಪ್ಪು ಸುಲ್ತಾನ್ ಬದುಕುತನ ಎಲ್ಲರಿಗೆ ಒಳ್ಳೇದೇ ಮಾಡ್ಯಾರ ಅವರು, ಯಾವುದೇ ಒಂದು ಕೆಟ್ಟ ಕೆಲಸ ಮಾಡಿಲ್ಲ. ಶೃಂಗೇರಿ ದೇವಸ್ಥಾನಕ್ಕ, ಶಾರದಾಂಬ ದೇವಸ್ಥಾನಕ್ಕ ಒಂದು ಮರಾಠರು ಕೊಂಡರು.
ಈ ಒಂದು ಟಿಪ್ಪು ಸುಲ್ತಾನ್ ಅವರ ಜಯಂತಿಯಲ್ಲಿ ಭಾಗವಹಿಸಿದಂತ ಇಡೀ ನಮ್ಮ ಮುಸ್ಲಿಂ ಬಾಂಧವರು ಹಾಗೂ ಸುನ್ನಿ ವಕ್ಫ್ ಕಬ್ರಸ್ತಾನ್ ಕಮಿಟಿಯ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಈಗ ಪ್ರೆಸೆಂಟ್ ಇದ್ದಂತ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಎಲ್ಲರಿಗೆ ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಕ್ಕೆ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀವಿ. ಈ ಒಂದು ಟಿಪ್ಪು ಸುಲ್ತಾನ್ ಅವರ ಜಯಂತಿಯಲ್ಲಿ ಭಾಗವಹಿಸಿದಂತ ಇಡೀ ನಮ್ಮ ಮುಸ್ಲಿಂ ಬಾಂಧವರು ಹಾಗೂ ಸುನ್ನಿ ವಕ್ಫ್ ಕಬ್ರಸ್ತಾನ್ ಕಮಿಟಿಯ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಈಗ ಪ್ರೆಸೆಂಟ್ ಇದ್ದಂತ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.